Audio Jungle.
ಅಕ್ಟೋಬರ್ 27ರಂದು ಕಾರಟಗಿ ತಾಲೂಕಿನ ವಾಲ್ಮೀಕಿ ಮಹಾಸಭಾದ ವತಿಯಿಂದ ಅದ್ಧೂರಿಯಾಗಿ ಶ್ರೀ ಆದಿಕವಿ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನು ಆಚರಿಸಲಾಗುತ್ತು. ಕಾರಣ ಜಿಲ್ಲೆಯ ಕಾರಟಗಿ, ಕನಕಗಿರಿ ಮತ್ತು ಗಂಗಾವತಿ ಭಾಗದ ನಾಯಕ ಸಮಾಜದ ಮುಖಂಡರುಗಳು ಮತ್ತು ಇನ್ನಿತರ ಸಮಾಜದ ಮುಖಂಡರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಕಾರಟಗಿ ಭಾಗದ ವಾಲ್ಮೀಕಿ ಮಹಾಸಭಾದ ನಾಯಕ ಸಮಾಜದ ಪ್ರಮುಖರಾದ ಮತ್ತು ಮುಖಂಡರಾದ ನಾಗರಾಜ್ ಬಿಲ್ಗಾರ್ ಅವರು ನಮ್ಮ ETVಯೊಂದಿಗೆ ತಿಳಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರಗಳು. ಇದೇ ತಿಂಗಳ 27ನೇ ತಾರೀಕಿಗೆ ಕಾರಟಗಿ ತಾಲೂಕು ವಾಲ್ಮೀಕಿ ಮಹಾಸಭಾದ ವತಿಯಿಂದ ವಾಲ್ಮೀಕಿ ಜಯಂತಿ ಇರುವುದರಿಂದ ಸಮಸ್ತ ಕಾರಟಗಿ ತಾಲೂಕಿನ ಸಮಸ್ತ ವಾಲ್ಮೀಕಿ ಸಮಾಜದ ಬಂಧುಗಳು ಮತ್ತು ಇತರ ಎಲ್ಲ ಗೌರವಾನ್ವಿತ ಇತರ ಸಮಾಜದ ಬಂಧು ಮಿತ್ರರು ಈ ಒಂದು 27ನೇ ತಾರೀಕಿಗೆ ನಡೀತಕ್ಕಂಥ ಒಂದು ವಿಜೃಂಭಣೆಯಿಂದ ಆಚರಿಸಲಾಗುವಂಥ ಈ ಒಂದು ಪ್ರಪಂಚಕ್ಕೆ ಒಂದು ಮಹಾ ಗ್ರಂಥವನ್ನು ಕೊಟ್ಟಂಥ ಆದಿಕವಿ ಮಹರ್ಷಿ ಜಯಂತಿ ಇರುವುದರಿಂದ ಸಮಸ್ತ ಅಖಂಡ ಕನಕಗಿರಿ ಕ್ಷೇತ್ರದ ಎಲ್ಲ ಸರ್ವ ಸಮಾಜದ ಪ್ರಮುಖರು, ಅದರ ಜೊತೆಗೆ ವಿಶೇಷವಾಗಿ ವಾಲ್ಮೀಕಿ ಸಮಾಜದ ಬಂಧು ಮಿತ್ರರು ಮತ್ತು ಅಕ್ಕ ತಂಗಿಯರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮಗಳನ್ನು ಯಶಸ್ಸು ಮಾಡಬೇಕು. ಅದರ ಜೊತೆಗೆ ಇವತ್ತು ವಿಶೇಷವಾಗಿ ಏನಂತಂದರೆ, ಸುಮಾರು 3 ವರ್ಷಗಳ ನಂತರ ಈ ವಾಲ್ಮೀಕಿ ತಾಲೂಕು ಮಟ್ಟದ ಜಯಂತಿ ಕಾರ್ಯಕ್ರಮ ಇರೋದ್ರಿಂದ ವಿಶೇಷವಾಗಿ ಎಲ್ಲ ಅಕ್ಕ ತಂಗಿಯರು, ಎಲ್ಲ ಅಣ್ಣ ತಮ್ಮಂದಿರು ತಮ್ಮದೇ ಆದಂಥ ವಾಹನಗಳನ್ನು ತೆಗೆದುಕೊಂಡು APMC, Karatagi APMCಯಿಂದ ಪ್ರಾರಂಭ ಆಗ್ತದೆ ಜಯಂತಿ. APMCಯಿಂದ ಹಿಡಿದು ಪದ್ಮಾವತಿ ಕಲ್ಯಾಣ ಮಂಟಪದವರೆಗೆ ಮೆರವಣಿಗೆ ಇರೋದ್ರಿಂದ ವಾದ್ಯ ಮೇಳ ಸಂಗೀತದೊಂದಿಗೆ ವಿಶೇಷವಾಗಿ ಈ ಕಾರ್ಯಕ್ರಮ ಮಾಡ್ತೀವಿ. ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತೇಳಿ ಸರ್ವ ಸಮಾಜದ ಮುಖಂಡರಿಗೆ ಮತ್ತು ವಿಶೇಷವಾಗಿ ವಾಲ್ಮೀಕಿ ಸಮಾಜದ ಮುಖಂಡರು ಮತ್ತು ಎಲ್ಲ ಅಕ್ಕ ತಂಗಿಯರಿಗೆ ನಾನು ವಿನಂತಿ ಪೂರ್ವಕ ಕೇಳ್ಕೊಳ್ತೇನೆ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಆಗಮಿಸಿ. ಮತ್ತು ವಿಶೇಷ ಉಪನ್ಯಾಸಕರಾಗಿ DK ಮಾಳೆಯವರು ಬರ್ತಾರೆ. ಈ ಸಮಾಜದ ಬಗ್ಗೆ ಮತ್ತು ನಮ್ಮ ಮಹರ್ಷಿಗಳ ಬಗ್ಗೆ ವಿಶೇಷವಾದ ಉಪನ್ಯಾಸ ನೀಡುತ್ತಿರೋದ್ರಿಂದ ಅದನ್ನು ಕೇಳಿ ತಾವೆಲ್ಲರೂ ಆ ಮಹರ್ಷಿಯ ತತ್ವ ಆದರ್ಶಗಳನ್ನು ಮೈಗೂಡಿಸ್ಕೊಂಡು ಅದರ ಆ ದಾರಿಯಲ್ಲಿ ನಡೆಯೋಣ ಅಂತೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಾಲ್ಮೀಕಿ.